Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಈ ಹಾಗಲಕಾಯ್ದು ಡ್ರೈ ಪಲ್ಯ ಮಾಡಿ ತೋರಿಸ್ದೆ. ಇದು ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೇದು ಫ್ರೆಂಡ್ಸ್. ರಿಚ್ ಫೈಬರ್ ಮತ್ತು ಕೂದಲು ಆರೋಗ್ಯಕ್ಕೆ ಸಹ ಒಳ್ಳೇದು ಫ್ರೆಂಡ್ಸ್, ಚರ್ಮಕ್ಕೂ ಸಹ ಒಳ್ಳೆಯದು, ದೇಹದಲ್ಲಿ ಕೊಬ್ಬನ್ನು ಸಹ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಶುಗರ್ನವ್ರಿಗಂತೂ ಹೇಗೋ ಒಳ್ಳೇದಿದು. ಮೊಡವೆಗಳಿಗೆ ಸಹ ನಿವಾರಣೆಗೆ ಒಳ್ಳೇದು ಫ್ರೆಂಡ್ಸ್. ಎಷ್ಟೋ ಬೆನಿಫಿಟ್ಸ್ ಇರುವ ಈ ಹಾಗಲಕಾಯಿನ ಯಾವಾಗಲೂ ತಿಂತಾ ಇದ್ದರೆ ಒಳ್ಳೆಯದು. ಇದನ್ನೀಗ ನಾನು ಫಸ್ಟಿಗೆ ಸಣ್ಣ ಸಣ್ಣ ಹೋಳು ಮಾಡ್ಕೊಂಬರ್ತೀನಿ ಫ್ರೆಂಡ್ಸ್. ಒಂಚೂರು ನೀರು ಹಾಕೊಂಬ, ಚೂರೇ ಹಾಕೊಂಡು ಫ್ರೆಂಡ್ಸ್. ನಾವು ಹಾಗಲಕಾಯಿ ಯಾವಾಗ ಹೀಗೆ ಮಾಡಿದ್ರೆ ಕೈ ಇರೋದೇ ಇಲ್ಲ. ನೋಡಿ, ಒಂಚೂರು ಉಪ್ಪು, ನಾನು ಹುಣಸೆ ಹುಳಿ ಹಾಕೊಳ್ಬೋದು, ನಾನು ಮುರಿನೋಡು ಹಾಕಂತ ಇದ್ದೆ. ಚೂರೇ ಚೂರು ಬೆಲ್ಲ, ಒಂಚೂರು ಅರಿಶಿನ. ಈ ಹೋಳು ಹಾಕೊಂಬ ಫ್ರೆಂಡ್ಸ್, ಹಾಗಲಕಾಯಿ ಹೋಳು. ಮುಚ್ಚಿಟ್ಟು ಬಿಡುವ, ಒಂದು ವಿಸಿಲ್ ಬರಲಿ ಫ್ರೆಂಡ್ಸ್. 2 ಟೀ ಚಮಚ ಕೊತ್ತಂಬರಿ ಒಂಚೂರು ಹುರ್ಕೊಂಬ, ಅರ್ಧ ಚಮಚ ತುಪ್ಪ ಹಾಕೊಂಡಿದ್ದೆ, ಒಂಚೂರು ರೋಸ್ಟ್ ಮಾಡ್ಕೊಂಬ. ಫ್ರೆಂಡ್ಸ್, ಒಂಚೂರು ಟೇಬಲ್ ಸ್ಪೂನ್ ಕಾಯಿ, ಒಂದು ಖಾರಕ್ಕೆ ತಕ್ಕ ಹಸಿಮೆಣಸು, ಒಂದು ಅರ್ಧ ಟೀ ಸ್ಪೂನ್ ಮೆಣಸು. ನೋಡಿ ಫ್ರೆಂಡ್ಸ್, ಹುರ್ಕೊಂಡು ಕೊತ್ತಂಬರಿ ಇದಕ್ಕೆ ಹಾಕೊಂಡ್ಬಿಟ್ಟೆ. ಸುಮಾರು ವಿಸಿಲ್ ಬಂತು, ಇದು ಬೆಂದಾಯ್ತು ಹಾಗಲಕಾಯಿ, ಆಫ್ ಮಾಡುವ. ನೋಡಿ ಫ್ರೆಂಡ್ಸ್, ಹೀಗೆ ಇತ್ತಲ್ಲ, ಇದನ್ನೀಗ ಫುಲ್ ಡ್ರೈ ಮಾಡಿಬಿಡ್ಬೇಕು ಫ್ರೆಂಡ್ಸ್. ಆಗ ಹಾಗಲಕಾಯಿ ಕೈ ಹೋಗುತ್ತೆ ಫ್ರೆಂಡ್ಸ್. ಇದು ನೋಡಿ, ಹೀಗೆ ಡ್ರೈ ಮಾಡ್ಕೊಂಡು ಬಿಡುವ ಇದನ್ನು. ನೋಡಿ ಫ್ರೆಂಡ್ಸ್, ಫುಲ್ ಡ್ರೈ ಆಯ್ತಲ್ಲ, ಹೀಗೆ ಈಗ ಕೈ ಹೋಗುತ್ತೆ ಫ್ರೆಂಡ್ಸ್. ಅದು ಹೀಗೆ ಮಾಡ್ಕೊಂಡು ನಾವು ಎಂಥ ಹಾಗಲಕಾಯಿ ಮಾಡಿದ್ರು ಹೀಗೆ ಮಾಡ್ಕೊಂಡು ಬಿಟ್ಟರೆ ಸರಿ ಸರಿ ಫ್ರೆಂಡ್ಸ್, ಹೈ ಕ್ಲಾಸ್ ಆಗುತ್ತೆ. ಕೈ ಇರೋದೇ ಇಲ್ಲ, ಕೈ ತೆಗೆದು ಬೇಡ, ನಾವು ಡೈರೆಕ್ಟ್ ಮಾಡಿಬಿಡ್ಲಕ್ಕ. ಈಗ ಬಾಣಲಿ ಇಟ್ಕಂತೆ ಫ್ರೆಂಡ್ಸ್ ಪಲ್ಯಕ್ಕೆ. ಮುರಿ ನೋಡಿ ತಗೊಂಡ್ಬಿಡ್ತೆ ಫ್ರೆಂಡ್ಸ್. ಇದೆಲ್ಲ ಹುಳಿ ಸಹ ಬಿಟ್ಕೊಂಡಾಯ್ತಲ್ಲ, ನಮಗಿನ್ನ ಅದರ ಅಗತ್ಯ ಇಲ್ಲ. ಒಂದು ಚಮಚ ಎಣ್ಣೆ ಹಾಕೊಂಡಿದೆ, ಇದಕ್ಕೆ ಹಾಕಂತೆ. ಒಂಚೂರು ಬೇವಿನೆಲೆ ಹಾಕಂತೆ ಫ್ರೆಂಡ್ಸ್, ಕತ್ತರಿಸಿದ್ದು. ಫ್ರೆಂಡ್ಸ್, ಮಸಾಲೆ ಹಾಕಂತ ಇದ್ದೆ, ಅರ್ಧದ್ದು ಮಿಕ್ಸಿಯಲ್ಲಿ ಹರ್ಕೊಂಬಂದು ಮಸಾಲೆ ಹಾಕೊಂಡಿದ್ದೆ. ಒಂಚೂರು ಪರಿಮಳ ಬರುವಷ್ಟು ಒಂಚೂರು ಹುರ್ಕೊಂಬ ಫ್ರೆಂಡ್ಸ್. ಫ್ರೆಂಡ್ಸ್, ಆಯ್ತು, ಸುಮಾರು ಪರಿಮಳ ಬಂತೀಗ, ಹಸಿ ವಾಸನೆ ಎಲ್ಲ ಹೋಗಿದೆ. ಇದನ್ನೀಗ ಒಂದು ಬೌಲಿಗೆ ಹಾಕೊಂಬ. ನೋಡಿ, ಎಷ್ಟೋ ರುಚಿಯಾದ, ಆರೋಗ್ಯಕ್ಕೂ ಅಷ್ಟು ಒಳ್ಳೆಯದ ಆಗುವ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಖಂಡಿತ ಈ ಪಲ್ಯ ಮಾಡಿ ಫ್ರೆಂಡ್ಸು, ನಾನು ಹೇಳಿಕೊಟ್ಟಾಗೆ ಸೇಮ್ ಅದೇ ಥರ ಮಾಡಿ, ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.